ವಿಜಯಪುರ ಜಿಲ್ಲೆಯ Muddebihal ಪಟ್ಟಣಕ್ಕೆ ಹೊಂದಿಕೊಂಡಿರುವ ವಿಜಯಪುರ ರಸ್ತೆ ಪಕ್ಕದ ಗುರಡ್ಡಿ ಪೆಟ್ರೋಲ್ ಬಂಕ್ ಹಿಂಭಾಗದಲ್ಲಿರುವ ನಾಗರಬೆಟ್ಟದ ಆಕ್ಸ್ಫರ್ಡ್ ಸಮೂಹ ಶಿಕ್ಷಣ ಸಂಸ್ಥೆಯ ಶಾಖೆಯಾಗಿರುವ ಆಕ್ಸ್ಫರ್ಡ್ ಆಂಗ್ಲ ಮಾಧ್ಯಮ ಪ್ರೌಢಶಾಲೆಯಲ್ಲಿ ಪಿಯು ಪ್ರಥಮ ವರ್ಷದ ವಿಜ್ಞಾನ ವಿಭಾಗ ಪ್ರಾರಂಭಿಸಲಾಗುತ್ತಿರುವ ಹಿನ್ನೆಲೆಯಲ್ಲಿ ಮೇ ಹದಿನೆಂಟರಂದು ಕನ್ನಡ ಮತ್ತು ಇಂಗ್ಲಿಷ್ ಮಾಧ್ಯಮದಲ್ಲಿ ಜೂನಿಯರ್ ಜೀನಿಯಸ್ ಮತ್ತು ಜೀನಿಯಸ್ ಪರೀಕ್ಷೆ ಅವಾರ್ಡ್ ಎರಡ್ ಸಾವಿರದ ಇಪ್ಪತ್ನಾಲ್ಕು ಸ್ಪರ್ಧಾತ್ಮಕ ಪರೀಕ್ಷೆಯನ್ನು ಏರ್ಪಡಿಸಲಾಗಿದೆ ಎಂದು ಸಂಸ್ಥೆಯ ಆಡಳಿತಾಧಿಕಾರಿ ಅಮಿತ್ ಗೌಡ ಪಾಟೀಲ್ ಹೇಳಿದರು. ಬೆಳಗ್ಗೆ ಹನ್ನೊಂದು ಮೂವತ್ತರಿಂದ ಪರೀಕ್ಷೆಗಳು ನಡೆಯುತ್ತವೆ. ಐದು, ಆರು ಮತ್ತು ಏಳನೇ ತರಗತಿ ಪಾಸ್ ಆದವರು ಆರು, ಏಳು ಮತ್ತು ಎಂಟನೇ ತರಗತಿಗಳಿಗೆ ಪ್ರವೇಶ ಪಡೆಯಲು ಸ್ಪರ್ಧೆ ನಡೆಯುತ್ತದೆ. ಈ ಪರೀಕ್ಷೆಗಳಲ್ಲಿ ಮೊದಲ ಐದು ಸ್ಥಾನ ಪಡೆದುಕೊಂಡವರಿಗೆ ನಗದು ಬಹುಮಾನ ಜೊತೆಗೆ ಸಂಪೂರ್ಣ ಉಚಿತ ಶಿಕ್ಷಣವನ್ನ ನೀಡಲಾಗುತ್ತದೆ ಅಂತ ಹೇಳಿದರು.
ಅಂತ ನಾನು Oxford Patil P U science college ನಾಗರಬೆಟ್ಟದ administrator ಅಂತ ಮಾತಾಡ್ತಾ ಇರೋದು. ಇವತ್ತು ಆಲ್ರೆಡಿ ನಿಮ್ಗೆ ಗೊತ್ತಿರುವ ಹಾಗೆ ಪ್ರಸಕ್ತ ವರ್ಷ ಎರಡು ಸಾವಿರ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ನಮ್ಮ ಮುದ್ದೇಬಿಹಾಳದಲ್ಲಿ ಈ ವರ್ಷದಿಂದ Oxford Patil P U science college ನಾಗ Muddebihal ಈ ವರ್ಷದಿಂದ ನಮ್ಮ ಮುದ್ದೇಬಿಹಾಳದಲ್ಲಿ ಪ್ರಥಮ ವರ್ಷದ ಪಿ ಯು ಸೈನ್ಸ್ ಕಾಲೇಜನ್ನು ಆರಂಭ ಮಾಡ್ತಾ ಇದ್ದೀವಿ. ಅದಕ್ಕೋಸ್ಕರ ಪ್ರತಿ ವರ್ಷದಾಗೆ ಈ ವರ್ಷ ಸಹಿತ ನಮ್ಮ ಮುದ್ದೇಬಿಹಾಳದಲ್ಲಿ ಆಕ್ಸ್ಫರ್ಡ್ ಜೀನಿಯಸ್ ಸ್ಟೂಡೆಂಟ್ ಅವಾರ್ಡ್ ಎರಡು ಸಾವಿರ ಇಪ್ಪತ್ನಾಲ್ಕು ಮುದ್ದೇಬಿಹಾಳದಲ್ಲಿ ನಾವು ಸ್ಟಾರ್ಟ್ ಮಾಡ್ತಾ ಇದ್ದೀವಿ, ಎಕ್ಸಾಮನ್ನು ಮಾಡ್ತಾ ಇದ್ದೀವಿ. ಇದು ನಮ್ಮ ನಾ ಮುದ್ದೇಬಿಹಾಳದಲ್ಲಿ ಒಂದು ನೂತನವಾದ ಒಂದು ಕಟ್ಟಡವನ್ನು ಆರಂಭ ಮಾಡಿದ್ವಿ. ಅದು ಎಲ್ಲಿದೆ ಅಂದರೆ ಬಿದರ್ಕುಂದೆಯಲ್ಲಿ ಗುರಡ್ಡಿ ಪೆಟ್ರೋಲ್ ಬಂಕ್ ಹಿಂಭಾಗದಲ್ಲಿ. ಆಲ್ರೆಡಿ ನಿಮ್ಗೆ ಗೊತ್ತಿರ್ಬೋದು, ಗುರಡ್ಡಿ ಪೆಟ್ರೋಲ್ ಬಂಕ್ ಹಿಂಭಾಗದಲ್ಲಿ ನಮ್ಮದು ಮುದ್ದೇಬಿಹಾಳದಲ್ಲಿ ಹೈಸ್ಕೂಲ್ ಇದೆ. ಅದ್ರ ಜೊತೆಗೆ Oxford P U science college ನಾ ಮುದ್ದೇಬಿಹಾಳದಲ್ಲಿ ಒಂದು ಪಿ ಯು ಸಿ ಆರಂಭ ಮಾಡ್ತಾ ಇದ್ದೀವಿ. ಅದಕ್ಕೆ ಈ ಬರುವಂಥ ದಿನಗಳಲ್ಲಿ ಅದೇ ಇದೇ ಶನಿವಾರ ಹದಿನೆಂಟು ಐದು ಎರಡು ಸಾವಿರ ಇಪ್ಪತ್ನಾಲ್ಕರಂದು ಒಂದು ಎಕ್ಸಾಮನ್ನು ಮಾಡ್ತಾ ಇದ್ದೀವಿ. ಅದರಲ್ಲಿ ಐದು, ಆರು, ಏಳು ಮತ್ತು ಹತ್ತನೇ ತರಗತಿ ವಿದ್ಯಾರ್ಥಿಗಳಿಗೆ ಈ ಎಕ್ಸಾಮನ್ನು ಮಾಡ್ತಾ ಇದ್ದೀವಿ. ಐದನೇ ತರಗತಿ ವಿದ್ಯಾರ್ಥಿಗಳಿಗೆ ಮೊದಲನೇ ಬಹುಮಾನ ಇಪ್ಪತ್ತೆಂಟು ಸಾವಿರ, ಎರಡನೇ ಬಹುಮಾನ ಇಪ್ಪತ್ತೈದು ಸಾವಿರ, ಮೂರನೇ ಬಹುಮಾನ ಇಪ್ಪತ್ತ್ಮೂರು ಸಾವಿರ. ಅದ್ರ ಜೊತೆಗೆ ಆರನೇ ತರಗತಿ ಮತ್ತು ಏಳನೇ ತರಗತಿ ವಿದ್ಯಾರ್ಥಿಗಳು ಎಕ್ಸಾಮನ್ನು ಮಾಡ್ತಾ ಇದ್ದೀವಿ. ಅದ್ರ ಜೊತೆ ವಿಶೇಷವಾಗಿ ಏನಂದರೆ ಹತ್ತನೇ ತರಗತಿ ವಿದ್ಯಾರ್ಥಿಗಳಿಗೆ ಅವ್ರಿಗೂ ಸಹಿತ ಎಕ್ಸಾಮನ್ನು ಮಾಡ್ತಾ ಇದ್ದೀವಿ. ಇದರಲ್ಲಿ ಮೊದಲನೇ ಬಹುಮಾನ ಐವತ್ತೆಂಟು ಸಾವಿರ, ಅರವತ್ತು ಸಾವಿರ, ಎರಡನೇ ಬಹುಮಾನ ಐವತ್ತೆಂಟು ಸಾವಿರ, ಮೂರನೇ ಬಹುಮಾನ ಐವತ್ತೈದು ಸಾವಿರ. ಈ ಎಕ್ಸಾಮ್ದಲ್ಲಿ ಒಟ್ಟು ಟೋಟಲ್ ಐವತ್ತು ಅಂಕಗಳು ಇರ್ತಾವೆ. ಅವೆಲ್ಲ ಐವತ್ತು ಅಂಕಗಳು ಪ್ರಶ್ನೆಗಳು ಮಲ್ಟಿಪಲ್ ಚಾಯ್ಸ್ ಇರ್ತಾವೆ, ಅಂದರೆ ಬಹು ಆಯ್ಕೆ ಪ್ರಶ್ನೆಗಳು ಇರ್ತಾವೆ. ಅದರಲ್ಲಿ ಸಬ್ಜೆಕ್ಟ್ಗಳು ಅಂದರೆ ಇಂಗ್ಲೀಷು, ಸೈನ್ಸು ಮತ್ತು ಮ್ಯಾಥ್ಸ್. ಆದಷ್ಟು ಎಲ್ಲ ವಿದ್ಯಾರ್ಥಿಗಳು ಬಂದು ಎಕ್ಸಾಮನ್ನು ಬಂದು ಅಟೆಂಡ್ ಆಗಬೇಕು. ಇನ್ನೊಂದು ನಮ್ಮ ಜನತೆಗೆ ಏನಂದ್ರೆ, ಪೇರೆಂಟ್ಸ್ಗೆ ಏನು ಕಾಡ್ತಾ ಇದೆ ಅಂದರೆ, ಮುದ್ದೇಬಿಹಾಳದಲ್ಲಿ ಒಳ್ಳೆ ರಿಸಲ್ಟನ್ನು ಕೊಡ್ತಾ ಇದ್ದಾರೆ. ಆಲ್ರೆಡಿ ಈ ವರ್ಷ ರಿಸಲ್ಟನ್ನು ನೀವು ನೋಡಿರ್ಬೇಕು ಎಲ್ಲರೂ. ಏಳ್ನೂರ ಮೇಲೆ ಒಬ್ಬ ವಿದ್ಯಾರ್ಥಿ, ಹೈಯೆಸ್ಟ್ ಏಳ್ನೂರ ಒಂದು. ಅದ್ರ ಜೊತೆಗೆ ಆರುನೂರ ಮೇಲೆ ಎಂಬತ್ತೈದು ವಿದ್ಯಾರ್ಥಿಗಳು ಅಂಕವನ್ನು ಗಳಿಸಿದ್ದಾರೆ. ಇದು ಉತ್ತರ ಕರ್ನಾಟಕದಲ್ಲಿ ಹೈಯೆಸ್ಟ್ ರಿಸಲ್ಟ್ ಕೊಟ್ಟಿರುವಂಥ ಏಕೈಕ ಸಂಸ್ಥೆ ಯಾವುದಾದ್ರೆ ಅದು ಓನ್ಲಿ ಆಕ್ಸ್ಫರ್ಡ್.
ಇದನ್ನು ನಾವು ಆಲೈಸಿಕೊಂಡು ಮುದ್ದೇಬಿಹಾಳದಲ್ಲಿ ಒಂದು ಆಕ್ಸ್ಫರ್ಡ್ ಪಿ ಯು ಸೈನ್ಸ್ ಕಾಲೇಜನ್ನು ಆರಂಭ ಮಾಡ್ತಾ ಇದ್ದೀವಿ. ಒಂದು ಪ್ರಶ್ನೆ ಕಾಡ್ತಾ ಇದೆ, ಏನು ಕಾಡ್ತಾ ಇದೆ ಜನಗಳಂದ್ರೆ, ಇದೇ ರಿಸಲ್ಟ್ ಮುದ್ದೇಬಿಹಾಳದಲ್ಲಿ ಕೊಡ್ತಾರಾ ಅಂತ. ನಾನು ಈ ಪತ್ರಿಕೆ ಮುಖಾಂತರ ನಾನು ಒಂದು ಚಾಲೆಂಜನ್ನು ಮಾಡ್ತೀನಿ. ಬರುವಂತಹ ದಿನಗಳಲ್ಲಿ ನಮ್ಮ ಆಕ್ಸ್ಫರ್ಡ್ ನಾಗರಬೆಟ್ಟದಲ್ಲಿ ಏನು ರಿಸಲ್ಟ್ ಕೊಡ್ತಾ ಇದ್ವಲ್ಲ, ಅದಕ್ಕಿಂತ ಒಳ್ಳೆ ರಿಸಲ್ಟನ್ನು ನಾವು Muddebihal Oxford P U science college ಕೊಟ್ಟೇ ಕೊಡ್ತೀನಿ ಅಂತ ಈ ಮುಖಾಂತರ ಹೇಳ್ತೀನಿ. ಅದ್ರ ಜೊತೆಗೆ I I T foundation ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು ವಿದ್ಯಾರ್ಥಿಗಳಿಗೆ I I T foundation ಕೊಡ್ತೀವಿ. ಯಾವುದೇ ವಿದ್ಯಾರ್ಥಿ I I T foundation ತಗೊಂಡಿದ್ರೆ ಆ ವಿದ್ಯಾರ್ಥಿ ನೀಟ್ ಮತ್ತು ಜೆ ಡಬಲ್ದಲ್ಲಿ ಒಳ್ಳೆಯ ಒಂದು ಅಂಕಗಳನ್ನು ಪಡಿತಾನೆ. ಅದ್ರ ಜೊತೆಗೆ ನೀಟು ಮತ್ತು ಕೆ ಸಿ ಇ ಟಿಯನ್ನು ನಾವು ಅದನ್ನು ಕೋಚಿಂಗನ್ನು ಕೊಡ್ತೀವಿ. ಅದ್ರ ಜೊತೆಗೆ ಬರುವಂಥ ದಿನಗಳಲ್ಲಿ ನಮ್ಮ ಮುದ್ದೇಬಿಹಾಳದಲ್ಲಿ ನಮ್ಮ ಕಾಲೇಜಲ್ಲಿ ಮತ್ತು ನಮ್ಮ ಹೈಸ್ಕೂಲಲ್ಲಿ ಓದ್ತಿರೋಂಥ ವಿದ್ಯಾರ್ಥಿಗಳಿಗೆ ನಾವು ಸ್ವಲ್ಪ ಕಾಂಪಿಟೇಟಿವ್ ಎಕ್ಸಾಮ್ಸನ್ನು ಜಾಸ್ತಿ ಒಲವು ಕೊಡ್ತೀವಿ. ಯಾವುದಂದ್ರೆ ಅದು ಕೆ ಎಸ್ ಇರ್ಬೋದು, I S ಇರ್ಬೋದು, ಒಟ್ಟು ಯಾವುದೇ ಒಂದು ಕಾಂಪಿಟೇಟಿವ್ ಎಕ್ಸಾಮ್ಗೆ ಒಲವನ್ನು ಕೊಡ್ತೀವಿ. ಆದಷ್ಟು ಎಲ್ಲ ವಿದ್ಯಾರ್ಥಿ, ಆಸಕ್ತ ವಿದ್ಯಾರ್ಥಿಗಳು ಇದೇ ದಿನಾಂಕ ಹದಿನೆಂಟು ಐದು ಎರಡು ಸಾವಿರದ ಇಪ್ಪತ್ನಾಲ್ಕು ಶನಿವಾರದಂದು ನಮ್ಮ ಆಕ್ಸ್ಫರ್ಡ್ ಪಿ ಯು ಕಾಲೇಜ್ ಮುದ್ದೇಬಿಹಾಳದಲ್ಲಿ ಒಂದು ಆಕ್ಸ್ಫರ್ಡ್ ಜೀನಿಯಸ್ ಅವಾರ್ಡ್ ಅಂತ ಎಕ್ಸಾಮ್ ಅನ್ನು ಮಾಡ್ತಾ ಇದ್ದೀವಿ. ಎಲ್ಲ ಆಸಕ್ತ ವಿದ್ಯಾರ್ಥಿಗಳು ಬಂದು ಇಲ್ಲಿ ಬಹುಮಾನವನ್ನು ಸ್ವೀಕರಿಸಬೇಕಂತ ಹೇಳ್ತಾ ಇದ್ದೀವಿ. ಇನ್ನುಳಿದ ಎಲ್ಲ ಮಾತುಗಳು ನಮ್ಮ ಹಿಂದಿ ಬಿರಾಸರ್ ಹೇಳ್ತಾರೆ.
ಇದೇ ವೇಳೆ ಪ್ರೌಢಶಾಲೆಯ ಮುಖ್ಯೋಪಾಧ್ಯಾಯ ರವಿ ಬಿರಾದರ ಮಾತನಾಡಿ, ಪ್ರಸ್ತುತ ಎಸ್ಎಸ್ಎಲ್ಸಿಯವರೆಗೂ ಇರುವ ಆಕ್ಸ್ಫರ್ಡ್ ಪ್ರೌಢಶಾಲೆಯ ಎಸ್ಎಸ್ಎಲ್ಸಿ ಫಲಿತಾಂಶ ಈ ಬಾರಿ ಶೇಕಡ ನೂರರಷ್ಟಾಗಿದೆ. ನಮ್ಮಲ್ಲಿ ಕಲಿತ ವಿದ್ಯಾರ್ಥಿಗಳು ಪ್ರತಿ ವರ್ಷವೂ ಗಣನೀಯ ಸಾಧನೆ ಮಾಡುತ್ತಿದ್ದಾರೆ. ವರ್ಷದಿಂದ ವರ್ಷಕ್ಕೆ ನಮ್ಮ ಫಲಿತಾಂಶದಲ್ಲಿ ಏರಿಕೆ ಕಾಣುತ್ತಿರುವುದು ನಮ್ಮ ಗುಣಮಟ್ಟದ ಶಿಕ್ಷಣಕ್ಕೆ ಉದಾಹರಣೆಯಾಗಿದೆ ಅಂತ ಹೇಳಿದರು. ಇದೇ ವೇಳೆ ರಾಜಶೇಖರ ಹಿರೇಮಠ ಹಾಜರಿದ್ದರು. ಹೆಚ್ಚಿನ ಮಾಹಿತಿಗಾಗಿ ಮೊಬೈಲ್ ನಂಬರ್ ಒಂಬತ್ತು ಮೂರು ಎಂಟು ಸೊನ್ನೆ ಸೊನ್ನೆ ಒಂಬತ್ತು ಐದು ಏಳು ಐದು ಆರು ಸಂಪರ್ಕಿಸಬಹುದು ಎಂದು ಅಮಿತ್ ಗೌಡ ತಿಳಿಸಿದರು.
ನಮ್ಮ ಅಧ್ಯಕ್ಷರ ಹೇಳಿದ ಹಾಗೆ ಮುದ್ದೇಬಿಹಾಳದಲ್ಲಿ Oxford P U science college ನೂತನವಾಗಿ ಎರಡು ಸಾವಿರ ಇಪ್ಪತ್ತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ಪ್ರಾರಂಭ ಮಾಡಲು ಆಲ್ರೆಡಿ ಹದಿನೆಂಟನೇ ತಾರೀಕಿಗೆ ಒಂದು ಆ, ಪ್ರವೇಶ ಪರೀಕ್ಷೆಯನ್ನು ನಡೆಸ್ತಾ ಇದ್ದೇವೆ. ಅದೇ ರೀತಿ ನಾವು ಮುದ್ದೇಬಿಹಾಳದಲ್ಲಿ ಹೈಸ್ಕೂಲ್ ಪ್ರಾರಂಭ ಮಾಡಿದ ನಂತರ ಪ್ರತಿ ವರ್ಷವೂ ತೊಂಬತ್ತೈದರ ಮೇಲೆ ರಿಸಲ್ಟ್ ಕೊಡ್ತಾ ಬಂದು ಈ ವರ್ಷ ನೂರಕ್ಕೆ ನೂರು ನಮ್ಮ ಶಾಲೆಯ ಫಲಿತಾಂಶವಾಗಿದೆ. ಹೈಯೆಸ್ಟ್ ಮೂರು ವಿದ್ಯಾರ್ಥಿಗಳು ಆರುನೂರ ಹನ್ನೆರಡು ಅಂಕಗಳನ್ನು ಪಡೆದುಕೊಂಡು, ಅದರಲ್ಲಿ ಮೂರು ವಿಷಯಕ್ಕೆ ನೂರಕ್ಕೂ ನೂರು ಅಂಕಗಳನ್ನು ಪಡ್ಕೊಂಡು, ಸೈನ್ಸು, ಮ್ಯಾಥಮೆಟಿಕ್ಸು ಮತ್ತು ಕನ್ನಡದಲ್ಲಿ ನೂರಕ್ಕೆ ನೂರು ಅಂಕಗಳನ್ನು ಪಡ್ಕೊಂಡು ನಮ್ಮ ಮುದ್ದೇಬಿಹಾಳ ನಗರದಲ್ಲೇ ಅತಿ ಹೆಚ್ಚು ಅಂಕ ತಗೊಂಡಂಥ ಸಂಸ್ಥೆ ನಮ್ಮದಾಗಿದೆ. ಹಾಗೆ ಈ ವರ್ಷ ನಾವು ನಡೆಸುವಂಥ ಈ ಹದಿನೆಂಟನೇ ತಾರೀಕು ಪರೀಕ್ಷೆಯಲ್ಲಿ ಐದು, ಆರು, ಏಳನೇ ತರಗತಿ ವಿದ್ಯಾರ್ಥಿಗಳಿಗೆ ಅತಿ ಹೆಚ್ಚು ಅಂಕ ಪಡೆದಂಥ ವಿದ್ಯಾರ್ಥಿಗಳಿಗೆ ನಾವು ಆ, ಐದು ಬಹುಮಾನಗಳನ್ನು ಕೊಟ್ಟು ಆ ಮಗುವಿಗೆ ಅತ್ಯಂತ ಬುದ್ಧಿವಂತ ಮತ್ತು ಬಡ ವಿದ್ಯಾರ್ಥಿಗಳಿಗೆ ನಮ್ಮ ಸಂಸ್ಥೆ ಎಲ್ಲ ರೀತಿಯಿಂದ ಸಹಾಯ ಮಾಡಿ ಆ ಮಗುವಿನ ಏಳಿಗೆಗಾಗಿ ಶ್ರಮಿಸುತ್ತೆ ಅಂತೇಳಿ.
ಪ್ರತಿ ಕ್ಷಣದ ಸುದ್ದಿಗಾಗಿ ನಮ್ಮ ಯೂಟ್ಯೂಬ್ ಚಾನೆಲ್ ಸಬ್ಸ್ಕ್ರೈಬ್ ಮತ್ತು ಶೇರ್ ಮಾಡಿ. Dharmayuddha News Kannada, ನಿಮ್ಮ ನಂಬಿಕೆಯ ಮಾಧ್ಯಮ.